ಸ್ಟಾರ್ಟಿಂಗಿಂದ ಬಂದ್ಬಿಡಿ ಸರ್.
ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಲ್ ತಾಲೂಕಿನ ಯಚ್ಚಗೋಲ್ಪಳ್ಳಿ ಪಂಚಾಯಿತಿ ಸಂಗಸಂದ್ರದ ಏನು ನಮ್ಮ ಕೆರೆ ಕೋಡಿಗೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಹಸೀಲ್ದಾರ್ ಮಾತಾಡ್ಕೊಂಡಾಗ ತುಂಬ ಸಂತೋಷಕರ ಸುದ್ದಿ ಆಯಿತು. ಸುಮಾರು 19ರಿಂದ 22 ಕೆರೆಗಳು ಎಲ್ಲ ಕಡೆ ತುಂಬಿ ಮರುವಾಗ್ತಾ ಇದೆ. ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ಎಲ್ಲಿಟ್ಕೊಬೇಕಂತ ನಾನು ಸಾಯಂಕಾಲ ಕೇಳಿದಾಗ ಸಂಗಸಂದ್ರ ಕೆರೆ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ, ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ, ಸಂಗಸಂದ್ರಿಗೆ ಹೋಗೋಣ, ದಯವಿಟ್ಟು ಎಲ್ಲ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಎಲ್ಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದನ್ನು ಕಾರ್ಯ ಬಾಗಿನ ಬಿಡ್ತಕ್ಕಂಥ ಭಾಗ್ಯವನ್ನು ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ thanks ಹೇಳ್ತಾ, ಆ ವರುಣ ಮಹಾನ್ಗೆ thanks ಹೇಳ್ತಾ, ಏನೋ ಪರಮಾತ್ಮ ಲಾಸ್ಟು ದೊಡ್ಡಗುರ್ಕಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ, ಇಡೀ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿ ಕೋಡಿಯಾದಾಗ ನನಗೆ ತುಂಬ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಬಹುಶಃ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ, ಕೆರೆಗಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ. ಆದಷ್ಟು ಬೇಗ ರೈತರು ವ್ಯವಸಾಯಕ್ಕೆ ಇಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ ಆ ಗಂಗೆ ಮಾತೆಯನ್ನು ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡಬೇಕಂತ ಕೇಳ್ಕೊತೀವಿ. ತಾಲೂಕು ಆಡಳಿತ ಕಡೆಯಿಂದ ಹೆಚ್ಚುಗಳು ನಮ್ಮ ಏನು ಸಂಗಸಂದ್ರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ. ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ, ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗೆ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲ ಊರಿಗೂ ಬರೋಕ್ಕಾಗ್ತಾ ಇಲ್ಲ, ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ. ದಯವಿಟ್ಟು ಆ ಊರುಗಳಲ್ಲಿ ಏನು ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಮಹಿಳೆಯರು ಸೇರಿಕೊಂಡು ಗಂಗೆ ತಾಯಿಗೆ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ನನ್ನ ತಾಲೂಕು ಇರಬೇಕಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಏನು ತಾಲೂಕು ಆಡಳಿತಕ್ಕೆ ವಿಶೇಷವಾಗಿ thanks ಹೇಳ್ತಾ, RIಗಳಿಗೆ ಮತ್ತು PDOಗಳಿಗೆ ಮತ್ತು VAಗಳಿಗೆ ಹಾಗೂ ತಹಸೀಲ್ದಾರ್ಗೆ thanks ಹೇಳ್ತಾ, ಹಾಗೂ ನಾನು ನಿನ್ನೆ ಬರಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ರಿಗೂ ಫೋನ್ ಮಾಡಿ, ಎಲ್ಲ ಪಂಚಾಯತಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾ ಇದ್ದೀನಿ, ಲೇಟ್ ಆಗಿದೆ, ನಿನ್ನೆ ತಾನು ತೀರ್ಮಾನ ಆಯಿತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಅತಾರಿಯಾಗಿ ಬಂದಿದ್ದಕ್ಕೆ ಮಳೆ ಬೇರೆ ವರುಣಕೃಪೆ ಬಂತು. ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಾದ್ರೆ ವಿಘ್ನಗಳು ಬರ್ದಂಗೆ ಆ ಒಂದು ಮಡ್ರಾಯ ನಮಗೂ ಸ್ವಾಗತ ಬಯಸಿ ಒಂದು ಬಾಗಿನ ಅರ್ಪಿಸತಕ್ಕಂಥ ಕಾರ್ಯಕ್ರಮ ಮುಗ್ದಿವಿ. ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲ ನಾಯಕರಿಗೂ, ಎಲ್ಲ ಮತಬಾಂಧವರಿಗೂ, ತಾಲೂಕಿನ ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ.